yalaga ಕೆರೆನು ಹತ್ತಾಳ.
ಎರಡು ಮರಿ ಬೇಡ ಅಂತ ಬಿಟ್ಬಿಟ್ರೆ ನೀವು ಬಿಡ್ತೀರೇನ್ರಿ? ನನ್ನ ಕೆರೆ ತಗೊಂಡು ಹೊರಡ್ಬಿಡ್ತೀರಾ? ಬುರ್ರ ಬುರ್ರ ಅಂತವೆ. ಏ ಕೊಡ ದುಡ್ಡು ಆತಗೆ. ಇಲ್ಲ ದಂಡ ನಿನ್ಗೆ ಹಾಕಿಸ್ತೀನಿ. ಚಾಟ ಎಷ್ಟು ಕೊಟ್ಟಿದ್ದೀನಿ ದುಡ್ಡ? ಮರಿ ನನ್ನವು ದುಡ್ಡು ಕೊಟ್ಟಿದ್ದೀನಿ. ಮರಿ ನೋಡ್ತೀನಿ ಮರಿಯ. ಏನ್ ನಾಲ್ಕಕ್ಕೆ ಇದ್ದೀರಾ ನೀವು? ಮರಿ ನನ್ನವು ನಾವು ಕೇಳಿ. ಏನ್ರಿ ಏನ್ರಿ ಯಾರ ಮರಿ ನನ್ನವು.
ಏ ಹನುಮಂತ, ಏ ಕೊಡ್ ಸೌಂಡ್ ಮಾಡಲ್ಲ ಆಯ್ತಾ? ಹೋಗೇನ್ರಿ ನೀವು ಮಾಡೋದು ಹಾಗೆ ಹಣೆ ಬರ್ರಿ ನಿಮ್ದು. ಮುಂದೆ ಸಂಜೆ ಸದ್ಯಕ್ಕೆ ವ್ಯಾಪಾರ ಕಳ್ಸಾರ. ಏ ಹೊಡಿ ತಾತ.
ಓ ಏನ್ ಕಾಣೋದ್ರ ಮಗ ಬೇರೆ ದೇಶ ಅಂತಲ್ಲ. ನಾನೇನಿರೋ MLA ಗೊತ್ತು, ಎಲ್ಲರೂ ಗೊತ್ತು ನನಗೆ. 50 ರೂಪಾಯಿ.
ಸಣ್ಣ ಮಾಡಿದ್ರ. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಎಷ್ಟದವಣ್ಣ ಮರಿವು?
16 ಮರಿ ಅದ ನೋಡೋಣ.
ಹಾಂ, 16 ಅದಾವ.
16 ಐತಣ್ಣ ಮರಿ.
ಏನದಾವ ರೇಟ್?
ಇದು 22.5 ಹಂಗೆ ಹೇಳಿದಣ್ಣ.
22.5 ಹಂಗೆ. ದೊಡ್ಡ ಅದಾವ, ದೊಡ್ಡ ಸೈಜ್ ಅದಾವ ಎಲ್ಲ.
ಹಾಂ, ದೊಡ್ಡ ಸೈಜ್ ಐತೆ ಎಲ್ಲ, ಲೆಂತ್ ಮರಿ ಐತೆ, ಕೋಡ್ ಕಿತ್ತೈತಿ.
ಕೊಂಬ್ ಕಿತ್ತಿದ್ದಕ್ಕೆ ಮರಿ. ಹಲ್ಲ ಹಚ್ಚಾವ ನಾವು? ಇಲ್ಲ ಹಚ್ಚಲ್ಲ, ಹಲ್ಲ ಹಚ್ಚಿಲ್ಲಲ್ಲ.
ಯಾವ ಅಲ್ಲ ಹಚ್ಚಿಲ್ಲ ಅಣ್ಣ ಇನ್ನು.
ಯಾ ಕೇಳೋಗ್ಯಾರ ಯಾರ ಬೆಳಗ್ಗೆ ಬೆಳಗ್ಗೆ?
ಕೇಳ್ತಾರಣ್ಣ, ಕೇಳ್ತಾರಣ್ಣ.
ಎಷ್ಟಕ್ಕ?
17.5 ಹಿಂಗೆ ಕೇಳ್ತಾರಣ್ಣ, 17.
17.5 ಮಟ್ಟ ಕೇಳತ್ತಾರ. ಟೈಮ್ ನೋಡ್ರಿ, ಇವತ್ತಿನ ಡೇಟ 5:17. ಹೊಡಿಬೇಡಣ್ಣ, 5:17.
ಹಾಂ,
ಇದು 17 ನಮ್ಮ 29 ಶನಿವಾರ. ಮರಿ ನೋಡ್ರಿ, ಸಖತ್ತಾಗಿ ಬಂದಿದಾವ. ನಾಳೆ ನಮ್ಮ ಉಗಾದಿ ಹಬ್ಬ ಮತ್ತು ಅದ್ರಾಗ ರಂಜಾನ್ನು ನಾಡ್ದ. ಇವತ್ತಿನ ದಿನಕ್ಕೆ ಬೋಣಿಗೆ ಚೆನ್ನಾಗಿ ಆಗ್ಬೇಕ ನೋಡೋಣ. ಇವತ್ತು ಆಲ್ಮೋಸ್ಟ್ ಸೋಲ್ಡ್ ಔಟ್ ಮರಿನ ತೋರಿಸ್ತೀನಿ ನಾನು, ಆದಷ್ಟು ಸೋಲ್ಡ್ ಔಟ್ ಮರಿ ತೋರಿಸ್ತೀನಿ. ಸಖತ್ತಾಗಿ ಮರಿ ಬರ್ತಾವ, ಇನ್ನೂ ಬಂದಿಲ್ಲ. Market ಖಾಲಿ ಖಾಲಿ ಐತ್ರಿ, ನೋಡ್ಬೋದು. ಇನ್ನೂ ಮಾಲ್ ಬರ್ತಾವ. ಇಲ್ಲೊಂದು ಲಾಟ್ ಬಂದೈತೆ ನೋಡ್ರಿ. ಇವು ಲಾಟ್ ಬರಾಕ್ತಿ ಆ ಥರ ದೊಡ್ಡ ಅದಾವ ಮರಿ, ಆಲ್ಮೋಸ್ಟ್ ದೊಡ್ಡ ಸೈಜ್ ತೆಗ್ದಿದ್ದಾರೆ ಇವತ್ತು. ಇಲ್ಲಿನೂ ಮರಿ ಚೆನ್ನಾಗೈತೆ ನೋಡ್ರಿ. ಏನು ಹೇಳಿರಿ ಸೌಕರ್ಯ ವ್ಯಾಪಾರ? ನಮಸ್ಕಾರ ಅಣ್ಣ.
ಹಾಂ 10:30.
ಹಾಂ, ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರಪ್ಪ.
ಹಾಂ, 10:30.
10:30 ಸರ್.
ಯಾರು ಕೇಳೋಗ್ಯಾರಣ್ಣ?
ನಾವು ಕೇಳಿದ್ವಿ, ಅದು ಕೊಡೋದಿಲ್ಲ ಅಂತ.
ಎಷ್ಟಕ್ಕೆ ಕೇಳಿದ್ರಿ?
ಸರ್, ನಾವು 40 ಮರಿ ಕೇಳಿದ್ವಿ.
40 ಮರಿ ಕೇಳಿದ್ರಿ. ಏನು ರೇಟಿಗೆ ಕೇಳಿದ್ರಿ ಸೌಕರ? ಹೇಳ್ರಿ ನೋಡೋಣ, ಅದ್ರಾಗ ಏನೈತಿ, ಮುಚ್ಕೊಳ್ಳೋದೇನೈತಿ? ಎಷ್ಟಕ್ಕೆ ಕೇಳಿದ್ರಿ?
ದಣರ ಮಾತಾಡೋಣ.
ಎಲ್ಲಿವರೆಗೂ ಕೇಳಿದ್ರಿ?
ಅವ್ರಿಗೆ ಇನ್ನೂ ಎದ್ದಿರಬೇಕಂತ ಸುಮ್ಮನೆ.
ಇನ್ನೂ ಎದ್ದಿರೋಬೇಕಂತ ಪರವಾಗಿಲ್ಲ.
ಹಾಂ.
ಮರಿ ಚೆನ್ನಾಗದ ನೋಡ್ರಿ. ಸೈಜ್ ನೋಡ್ರಿ ಮರಿ, ಆಲ್ಮೋಸ್ಟ್ 50 kg live weight ಅದಾವೆ. 40 to 50 kg live weight ಅದಾವೆ. ಸಖತ್ತಾಗದಾವ ನೋಡ್ರಿ ಮರಿ ಇವಾಗ.
ಹೈಟ್ ಕಡಿಮೆ ಐತ್ರಿ ಅದು. ಸಖತ್ತಾಗೈತಿ ಮರಿ, ಆದ್ರೆ ಹೈಟ್ ಕಡಿಮೆ. 5:52 ಆಗಲೇ Market ಪೂರ ಖಾಲಿ ಇತ್ತ. ಹಿಂಗೆ ಮಾಲ್ ನೋಡ್ರಿ ಹೆಂಗೆ ತುಂಬಾತಾವ. ಇನ್ನೂ ಮಾಲ್ ಬರ್ತಾವ. ಬೆಳಕಾಗಲಿ ಮರಿ ತೋರಿಸ್ತೀನಿ ನೋಡ್ರಿ. ಅಲ್ಲಿ ವ್ಯಾಪಾರ ನಡ್ದೈತೆ ನೋಡ್ರಿ ಹೆಂಗೆ.
ಅವ್ರು ಏನೋ ಅಂದಿಲ್ಲ,
ಅವ್ರು ಏನೋ ಅಂದಿಲ್ಲ ಅಂತ ನಾವು ಏನೋ ಅಂದಿಲ್ಲ ಅವ್ರಿಗೆ. ಏನ್ರ ಅಂದ್ವಿ ನಾವು ಅವ್ರಿಗೆ? ನಾವೇನು ಅಂದಿಲ್ಲಪ್ಪ.
ಮನುಷ್ಯ ಬಂದ್ರ
ಏ ಮನ್ಸಿ ಬಂದ.
26 ಮರಿ ಐತಿ, 15 ಮರಿ ಯಾರು ಕೊಡ್ತಾರ ನಿಮ್ಗೆ 10ರೊಳಗ?
ಎಷ್ಟು ಮರಿ ಅದಾವ?
ಇವು 26 ಮರಿ ಅದಾವಣ್ಣ, 26.
ಎಷ್ಟು?
ಎಷ್ಟು ಮರಿ ಕೇಳಿದ್ರು?
10ರೊಳಗೆ ಹೇಳ್ಬೇಕಂತವ್ರಿ.
10ರೊಳಗೆ ಎಷ್ಟು ಮರಿ?
15 ಮರಿ ಅಣ್ಣ.
15 ಮರಿ ಹೇಳ್ಬೇಕಂತ.
15 ಮರಿ.
15 ಮರಿ ಅಣ್ಣ, 10ರೊಳಗೆ ವ್ಯಾಪಾರ ಹೇಳತ್ತೀವಿ.
ಕೇಳಣ ಕೇಳ.
9,000
ಅವ್ರು 9,000 ಹಂಗೆ ಕೇಳಿದ್ರಣ್ಣ.
9,000 ಅಂತ ಹೇಳ್ತಾರೆ. ಕೊಟ್ಟು ಬಿಡ, ಬರಬ್ಬರಿ ಐತಿ. ಕೊಡ್ರಿ ಒಲೆ ಪಾಪ ಕೊಡ್ರಿ.
ಮರಿ ಚೆನ್ನಾಗದ.
ಹಾಂ.
ಈ ಲಾಟ್ನಾಗ ನೋಡ್ರಿ ಸಖತ್ತಾಗಿ ಮರಿ ಬಂದಿದಾವ.
ಗಣೇಶನ ಹಾಕ್ತಿಲ್ಲ
ಇದ್ರಾಗ ಈ ಮರಿ ನನಗೆ ತುಂಬ ಇಷ್ಟ ಆಯ್ತು ನೋಡ್ರಿ. ಮರಿ
ಕರ್ತು
ಸಖತ್ತಾಗೈತಿ. ಮುಖ ಲಕ್ಷಣ ನೋಡ್ರಿ, ದಪ್ಪ ಐತಿ,
ಇದಕ್ಕೆ ಅಲ್ಲಿ ಇದೈತೆ ನೋಡಿ.
ಕರಿ ಕಣ್ಣ, ಸಖತ್ತಾಗೈತಿ ಮರಿ. ಉದ್ದ ಬೀಸ ತುಂಬ ಚೆನ್ನಾಗಿತ್ತು ನೋಡಿ ಇದು. ಇದ್ರಾಗ ಇದು ಒಂದು ಚೆನ್ನಾಗಿತ್ತು ನೋಡಿ. ಹನುಮಂತಣ್ಣ, ಏಸದಾವ ಮರಿ ಅಣ್ಣ?
ಇವು 62 ಅನ್ನೋದು, 62.
ಹಾಂ ಹಾಂ 62. ಏನು ಹೇಳಿರಿ ವ್ಯಾಪಾರ?
11,000 ಹೇಳ್ತೀನಿ ನೋಡಿ.
11,000ದಂಗೆ ಹೇಳತ್ರಿ. ದೊಡ್ಡ ಅದಾವ, ಅದ್ರಾಗ ಸಣ್ಣೂ ಅದಾವ, ಎರಡು ಮಿಕ್ಸ್ ಅದಾವ.
ಸಣ್ಣ ಅದಾವ. ಹ್ಞೂ
ಒಂದು 4 ತಿಂಗಳ, 5 ತಿಂಗಳ, 3 ತಿಂಗಳ, 2.5 ತಿಂಗಳದ್ದು ಮರಿ ಅದಾವ.
ಹಾಂ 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 ಅದಾವ.
ಏನು ಹೇಳಿರಿ ವ್ಯಾಪಾರ ಅಂದ್ರಿ?
ವ್ಯಾಪಾರ 11,000 ಹೇಳುದ್ರಿ.
11,000 ಹೇಳೋದು. ಯಾರು ಬಂದು ಕೇಳೋಗಾರಣ್ಣ?
ಇನ್ನೂ ಇಲ್ರಿ, ಈಗ ಬಂದೇವು ಸರ್.
ಇನ್ನು ಈಗ ಜಸ್ಟ್ ಬಂದಿರಲ್ಲ. ಕೊಡೋದ?
ಕೊಡೋದು ಅದ್ರಾಗ 10,000ದ್ದು ಅದಾವು.
ಹ್ಞೂ.
ಮತ್ತು 9.5.
ಪಟ್ಟಿ ಎರಡು ಪಟ್ಟಿ ತೆಗಿತೀರಿ ಇದ್ರಾಗಿನ್ನ.
ಹಾಂ, ಎರಡು ಪಟ್ಟಿ 9.5, 10,000.
9.5 10,000ದಂಗೆ ಕೊಡಂಗ.
ಹ್ಞೂ ಕೇಳೋಣ ಸಂತು. ಏನು ಅವರು ನಮ್ಮ ಬೇಕಾದವರು ಮರಿ ಚೈಸ್ ಹಾಕಕತ್ತಾರ, ಹಾಕ ಕೇಳ ಕೇಳ
ನಿಂದ ನೀ ಮಾತಾಡ ಹೋಗ್ರೆ.
ಅಯ್ಯೋ ಅಳತಿಯೇನ?
ಬಾಯ್. ಏಸ್ ಬೇಕಾ? ಏಸ್ ಬೇಕಾ? ಹಾ, ಅವ್ರ ಅಷ್ಟ ಆದ್ರ ಹಾಕ್ತಿವಿ ಅಂದ್ರ ಇವ ಸುಮ್ಮನೆ ಆಗ್ಯಾನ. ಹಾಕಿರಿ. ನೀನು ಮಾತು ಕೊಟ್ಟಿದ್ರ ಹೊಳ್ಳಿ ನೋಡ್ಬೇಡ.
ಅಣ್ಣ ನಮಸ್ಕಾರ, ಮರಿ ಹಿಡಿದು ನೋಡ್ಕೊ.
ಎಷ್ಟು ಕೇಳತ್ತಾರಣ್ಣ?
ನಿಯತ್ತಪ್ಪ
11.5.
11.5ದಂಗೆ ಕೇಳತ್ತಾರ ಅವರು.
ಬೇಡ ಇಲ್ಲ
ಅವರು 200 ಕಮ್ಮಿ 12,000.
200 ಕಮ್ 12,000.
ನೋಡು, ಆಡಿದ ಮಾತೊಂದೇ, ತಪ್ಪ ಮಾತಾಡಲ್ಲ.
ತಾತ ಕೇಳಿ, ತಾತ ಕೇಳಿ ಒಂದ್ ಮಾತು ನಿನ್ನ ಸಂಜೆ.
ಬೇಡ ಅಂದ್ರೆ ಬೇಡ ನನಗೆ. ಅಣ್ಣ ಅಣ್ಣ, ನಾನು ಎಲ್ಲ ಮರಿ ವ್ಯಾಪಾರ ಮಾಡುವಾಗೇನು ಇಲ್ಲಿದ್ದಾರೆ ಎಲ್ಲರೂ ಕೇಳಿ ಬೇಕಾದ್ರೆ.
ಮರಿ ಕೆತ್ತ ಅಟ ನೀನ ಮರಿ ಕೆತ್ತ.
ಮರಿ ಕಿತ್ತಾದ್ಮೇಲೆ ನಾನು ಹೇಳೋದಣ್ಣ, ಮರಿ
ತಡಿ ಅಣ್ಣ, ಮರಿ ಕಿತ್ತ ಮುಂಚೆ ವ್ಯಾಪಾರ ಮಾಡಿದ್ದು
ಏ ಬಿಡ್ರಿ, ಗದ್ದಲ ಬಿಡ್ರಿ, ಅವನ ಆಗತ್ತಾ ಆಗಲಿ ಜೈ ಬಿಡ್ರಿ.
1 ರೂಪಾಯಿ ಅಲ್ಲ ಹೋಗ್ಬಿಡು.
ಏನ ಇಲ್ಲ, ಅವಯ್ಯ ಕಡೆಗೆ 600 ಕೊಡು ಅಂತ ಆಗಲ್ಲ ಅಂತ ಹೇಳ ಬಾಯ್ ಬಿಟ್ಟಿದ್ದೀನಿ ರೇ.
600 ಅಂದಿದ್ರು 1 ರೂಪಾಯಿ ನೋಡ್ಬೇಡ, ಕೊಟ್ಟು ಬಿಡು ಮರಿನ.
ಏ ಕೊಡ ಇಲ್ಲ, ಏ ತೂ ಕೊಡಕ್ಕೆ.
ಬೇಡ, ಮುರಿಬೇಡ, ಮುರಿಬೇಡ, ಮುರಿಬೇಡ.
ಏ ಬೇಡ ಕೊಡಯ್ಯ.
ರಾತ್ರಿ 20 2000.
ಇಂಥದ್ದು ತುಲಿ ಮರಿ ನಾನು 5800 ಬೇಡ, ನಾನು ಖಂಡಿತ ಬೇಡ ನಿಂಗೆ. ನಾನು 10 ರೂಪಾಯಿ ಕೊಡಲ್ಲ ಕಣ. ನೀನ್ ಆಡಿದ ಮಾತ ನಾಲ್ಗೆ ಉಳಿಸ್ಬಾ. ಅದೇ ನಾನು ಇವತ್ತ ಎರಡು ಮರಿ ಬೇಡ ಅಂತ ಬಿಟ್ಬಿಟ್ರೆ ನೀವು ಬಿಡ್ತೀರೇನ್ರಿ? ನನ್ನ ಯಾರ ತಗೊಂಡು ಹೊರಡ್ಬಿಡ್ತೀರಾ? ಮುರ್ರ ಮುರ್ರ ಅಂತವೆ. ಏ ಕೊಡ ದುಡ್ಡು ಅತ್ತಿಗೆ.
11,600, 11,500 ನೀನ್ ಕೇಳ್ದೆ ಲಾಸ್ಟು. ಆಗ
ಲೆಕ್ಕ.
ಏನ್ರಿ ಇವೆಲ್ಲ?
ಹಿಂಗಡ್ತೀಯ ಇಲ್ವಾ ಅಂತ ಕೇಳ್ದೆ.
ಮಾತಾಡ್ರೆ ಮರಿ ಬಿಡ್ತಾ.
ಆಲ್ಮೋಸ್ಟ್ ಎಲ್ಲ ಒಂದು 6 ತಿಂಗಳದ್ದು ಮರಿ ಅದ ನೋಡ್ರಿ ಇವು. 6 ತಿಂಗಳದ್ದು ಮರಿ almost 25 kg live weight, 25 kg live weight easily ಬರತ್ತಾ
ಏ 50 ರೂಪಾಯಿ.
ಸಣ್ಣ ಮಾಡಿದ್ರೆ.
ಏ ಬಿಡ ಮುಂದೆ ನಾನು ಹೇಳೋದು ಬಿಡ ಇಲ್ಲನೇ.
ಇಲ್ಲ, ದಂಡ ನಿನ್ಗೆ ಹಾಕಿಸ್ತೀನಿ. ಶಾಟ ಎಷ್ಟು ಕೊಡ್ತೀನಿ ದುಡ್ಡ? ಮರಿ ನನ್ನವು ದುಡ್ಡು ಕೊಟ್ಟಿದ್ದೀನಿ. ಬರೀ ನೋಡ್ತೀನಿ ಮರಿಯ. ಏನ್ ಹಾಕಕ್ಕೆ ಇದ್ದೀರಾ ನೀವು? ಮರಿ ನನ್ನವು, ಸಾವಿರ ಕೇಳಿ. ಏನ್ರಿ ಏನ್ರಿ ಯಾರ ಮರಿ ನನ್ನವು.
ಏ ಹನುಮಂತ, ಏ ಕೊಡ್ ಸೋಮವಾರ ಐದಾಗ ದಾರ್ಸ್ ಹೋಗಣ್ರಿ.
ನಾನು ಹೇಳ್ತಾ ಇದ್ದೀನಿ ಆದ್ರೆ ವೈ ಮಾತು ಕರೆಕ್ಟ್.
ನೀವು ಮಾಡೋದು ಹಾಗೆ ಹಣೆ ಬರ್ರಿ ನಿಮ್ದು. ಮುಂದೆ ಸಂಜೆ ಸದ್ಯಕ್ಕೆ ವ್ಯಾಪಾರ ಕಡ್ಸರ್.
ಹಾಕಕ್ಕಿದ್ದೀರಾ?
ಏ ಹೊಡಿ ತಾತ.
ಓ ಏನ್ ಕಾಣೋದ್ರ ಮಗ ಬೇರೆ ದೇಶ ಅಂತಲ್ಲ. ನಾನೇನಿಲ್ಲ, ML ಗೊತ್ತು, ಎಲ್ಲರೂ ಗೊತ್ತು ನನ್ಗೆ. ನನಗೆ ಹೇಳಕ್ ಬರಬೇಡಿ.
ನೋಡಿ ವ್ಯಾಪಾರ ಮಾಡೋ ಟೈಮ್ನಾಗ ಹೆಂಗ್ ಗುದ್ದಾಡ್ತಾರ, ಇಷ್ಟು ಗುದ್ದಾಡಿ ಇದ್ರಿಗಿದ್ರೆ ಇಷ್ಟು ಗುದ್ದಾಡ್ತಾರ, ನಾವ್ ಎಷ್ಟು ಗುದ್ದಾಡ್ಬೇಕಾಡ್ರಿ ಇವ್ರ ಕಡೆ.
ನ್ಯಾಯ ಒಂದೇ. ಅದೇ ನಾನು ತಪ್ಪು ಮಾಡಿದ್ರು ಬಿಡಿ ನೀವು.
ಹೋಲ್ ಬಿಡು ಸರ್. ಸರ್
ಅಲ್ಲ, ನನ್ ತಪ್ಪಾದ್ರೆ ನೀವ್ ಏನ್ ಹೇಳಿದ್ರು ನಾನು ಓಕೆ.
ಏ ತಪ್ಪು ಮುಗ್ದತ್ ಬಿಡು.
ಇಲ್ಲ ನಿಮ್ ತಪ್ಪೇನಿಲ್ಲ
ಮತ್ತೆ
ಏ ನಿಂದು ನಿಷ್ಠುರ ನೋಡಿ ಬಿಡೋದು ಮಾತು.
ಮಾತು ನಾಲ್ಗೆ ನಾಲ್ಗೆ ಕಣ್ರಿ.
ಮರಿ ವ್ಯಾಪಾರ ಅದ.
ಹೇಳ್ಕೊಳ್ಳಿ ಹನುಮಂತಣ್ಣ, ನಿನ್ ಮಾತಿಗೆ ಆಂಜನೇಯ ನೋಡ್ಕೊಟ್ಟಿದ್ದೀನಿ ನೀನು.
ಏ ಹನುಮಂತನ ಹೊಡ್ಕಸ್. ಏ ಬರ್ರಿ.
ಏ ಬಲೆ ಹಂಗೆ ಇರ್ಲಿ.
ಏ ಹನುಮಂತಣ್ಣ,
ಹನುಮಂತಣ್ಣ ಫುಲ್ ಫೇಮಸ್.
ಗಾಡಿಗೆ ಹಾಕಿ ಕೊಡ್ತಾರ ಬಾ ಅವರು.
ನೀನು ಬರೀ ನನ್ನ ನೋಡೋ, ನಾನು ಚೆನ್ನಾಗಿರಲ್ಲ.
ಏ ಈ ನಿನ್ನ ಮಗ.
ಬಲೆನೇ ಎಳೆದ್ ಬಿಡತ್ತೆ ಬರ್ತವೆ. ಏ ಇಲ್ಲ ಸೋಯ್ತಾವ್ ನೋಡೋಣ, ಇಲ್ಲ ಹೋಯ್ತಾವ್ ನೋಡಿ.
ಏ ಹನುಮಂತಣ್ಣ ನಮಸ್ಕಾರ.
ಏ ಹನುಮಂತ ಗಾಡಿ ಅಂತ ಹಾಕಿ ಕೊಡ್ರಿ.
ಹನುಮಂತಣ್ಣ, ಓ ಹನುಮಂತಣ್ಣ,
ಏ ಹನುಮಂತ, ಓಯ್
ಏ ಗಾಡಿಗೆ ಹಾಕ್ತಾರಂತ ಬಾ.
ಎಷ್ಟಕ್ಕಾದೋಣ?
ಎಷ್ಟಕ್ಕದು?
ಏ ಇವಾಗ ಅವ್ ಚಪ್ಪಲ್ ಹೊಡ್ಸಂಗ್ ಮಾಡ್ತ್ರಿ. ಏ ಹನುಮಕ್ಕ,
ಮತ್ತೆ ನೋಟ್ ಹೊಳ ಬಂತ.
ಅಲ್ಲದ ಪದ್ಧತಿ ನಿಮ್ದು.
ಏ ಇದು ನಿನ್ನ ಕೈಯಾಗ ಐತಿ ಈಗ.
ಖಾಲಿ ಗಾಡಿ ಹೋಯ್ತೀವಿ.
ಒಂದೇ ಮಾತು ಕೇಳಿ, 10,000 ನುಕ್ಸಾನ್ ಆಗತ್ತ ನಿನಗೆ. ದೇವ್ರ ಕಡೆಯವನ ಕೊಡವ, ನಾಲ್ಗೆ ಹೊಳ್ಳಿ ಹಾಕ್ಬೇಡ.
ಹಾ,
ಹಾ, ಅದು
ಹೊಳ್ಳಿ ಹಾಕ್.
ಇದು ನಿಜವಾದ ಮಾತು, ಇದು ನಿಷ್ಠುರ ಮಾತು, ಇದು ನ್ಯಾಲ್ಗಾರ ಇದು.
ಮಾಡ್ಬೇಕು. ಹಾ,
ಏ ಹನುಮಂತ,
ಈಗ ನನ್ಗೆ ಬೇಕಾದ್ರೆ ನಿಮ್ ಜನವೇ ಆಗ್ಲಿ, ನಾನ್ ಬೇರೆನೇ ಆಗಿರ್ಲಿ, ನ್ಯಾಲ್ಗೆ ಒಂದೇ.
ಬೇಡ, ಮಾಡಬೇಡ. ಪದ್ಧತಿ ಅಲ್ಲ ಇದು, ಪದ್ಧತಿ ಅಲ್ಲ.
ಏ ಇದು ನಿಷ್ಠುರ ಮಾತು. ಈಗ ಅವಾಗೂ ಬೆಲೆ ಕೊಡ್ರಿ, ತಪ್ಪಬೇಡ್ರಿ.
ಹನುಮಂತ ಆಸೆ ಮಾಡ್ಬೇಡ.
ಏನ ಈ ನಿನ್
ಅದ 100 ನಾ ಕೊಡ್ತೀನಿ. ಮರಿ ಬಿಡುಗಲ್ಲ ಆಗಲಿ, ಏನ್ ಮಾಡ್ತಿ ಮಾಡು.
ಹಾ
ಮರಿ ಬಿಡುಗಲ್ಲ. ಇಲ್ಲ, ನೀನು 1 ರೂಪಾಯಿ ಕೊಡುದಿಲ್ಲ.
ಏ ಗೌಡ್ರೆ, ನೀ ಮರಿ ತುಂಬ.
ಏ
ಏ ಹಿಡ್ಕೊಳ್ಳ ಅವನ್ನ. ಅಯ್ಯ, ನೀ ತೊಲ್ಲ ಕೈಯ ಏನ್ ತಿಳ್ಕೊಂಡಿದೀಯ?
ಏ ತಪ್ಪತ್ತ ಕೊಟ್ಬಿಡ್ರಿ. ಏ ಕೊಡಪ್ಪ. ಏ ಹೊಡ್ರಿ ಹೊಡ್ರಿ.
ಈ ವ್ಯಾಪಾರ
ಏ ಹನುಮಂತ ಸೋಮಾರ್ಲಿ
ಅಲ್ಲ ರೀ, ನಿಮ್ಮಲ್ಲಿ ಯಾರನ್ನ ತಪ್ಪಾದ್ರು ಬಿಡಿರಪ್ಪ. ಏನ್ರಿ
ನಿಷ್ಠ ಮಾತಾಡ್ತಾನ.
ಏ ಹನುಮಂತಣ್ಣ, ನೀನ್ ಹಾಕೊಂಡು ಮಾತು ಬೆಲೆ ಕೊಟ್ಟೆ ನಾನೀಗ. ನಿಂದು ಇಲ್ಲ ಅಂದ್ರೆ ಬುಟ್ಟಾಕು.
ಕೊಳ್ಳಿಲ್ಲ, ವ್ಯಾಪಾರ ಕ್ಯಾನ್ಸಲ್ ಆಯ್ತದ.
ಹಾ, ಏ ಹನುಮಂತಣ್ಣ
100 ರೂಪಾಯಿ ನೋಡ್ಬೇಡ, ಸುಮ್ಮನೆ
ಮರಿ
ಬಾರ.
ಮಾಡು. ಮರಿ ಹೊಡ್ಕೊಂಡು ಹೋಗ್ ಕಾಕ. 600ಲೆ ಹೊಡ್ಕೊಂಡೋಗ ದಾನಕ್ ಬರ್ಲವ ಹೋಗೋಣ.
10,600.
ಏ ಬಾಯ್ ಬಾಯ್ ಇಲ್ಲಿ ನೀನ್ ಬಾರ. ನಂಗೆ ಮರಿ ಬಾರ, ನಿನ್ಗೆ ಇಳಿಸ್ತೀನಿ ಬರ ದುಡ್ಡ.
ಏ ಹೊಡಿ ಹೊಡಿ ಹೊಡ್ಕೊಡ್ರಿ.
ಮರಿ ಹೊಡಿ, ಮರಿ ಹೊಡಿ.
ನನ್ನ ಮರಿ ನಿನ್ನವಲ್ಲ.
ದಾನಕ್ ಪಿರದ್ ಕೊಡುವ ನೀ.
ಹಾ ಬಿಡು.
ನಾಲಿಗೆ ಏನ್ ನಿಮ್ದು?
ಹಾ, ನಾಲ್ಗೇನ ಕೆರೆನು ಹತ್ತಾಳ. ಏ ಮುಚ್ಚ ಬಾಲ.
ಯಾ ಮಾತಾಡ್ತಿ?
ಏನು
ಏ ಹನುಮಂತ, ಏ ಕೊಟ್ಟಿರ್ಲೇ ನಿಮ್ಗೆ 10,000 ಹೋಗೈತಾನ ಬಳತಾನ.
ರವಿ
ದೇವ್ರ ಕೊಡ್ತಾನ ಅದು ಮರಿ ಇಂಥದ್ ಮಾಡಿ.
ಏಯ್
ಭಗವಂತ ಕೊಡೋನು, ಇದೆಲ್ಲ ನ್ಯಾಯ.
ಏ ಇದು ನಿಷ್ಠುರ ಪದಾರ್ಥ ಕೊಡ್ರಿ ಮರ, ಸುಮ್ಮನೆ ಯಾಕೆ ಇದು ಮಾಡ್ತೀವಿ ಬೆಲೆ? ಹೊಡಿ ಹೊಡ್ರಿ.
ಆತ್.
ಏ ಎಬ್ಬರ್ಸಿ ಹೊಡೆಯಲೇ.
ತಂತಿ ಬೇಡ, ತಂತಿ ಬೇಡ, ಒಂದೇ ಎತ್ತು.
ಇಲ್ಲಿ ಅದಕ್ಕೆ
ಏ ಈಗ ಏ ಬಿಡು ಹನುಮಂತನ, ನಿನ್ ಮ್ಯಾಗ ವ್ಯಾಪಾರ ಐತಿ ಹೊಡಿ ಡಿಪೆಂಡ್.
ನಾನೇ ಕಣ್ರಿ, ದುಡ್ಡಲ್ಲ ಮುಖ್ಯ. ದುಡ್ಡು ಯಾವ ಸೂಳೆ ಸಂಪಾದನೆ ಮಾಡ್ತಾಳೆ ಬೆಳಿಗ್ಗೆ ಎದ್ದಿ.
10,600.
ಹೊಡಿ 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 ಚಕ್ರಿ
11,600. 11,600 ಹಂಗಾತ.
ಕೆಡಿಕೊಂಡು ನಾಯಿ ಹೊಡೆದಂಗೆ.
ಮಾಡಲಾರ.
11,600, ಸಾರಿ, 11,600 ಹಂಗೆ ವ್ಯಾಪಾರ ಆಗೈತೆ ನೋಡ್ರಿ.
ಇನ್ನಾಗ ಆ ಮರಿ ಹುಡ್ಕಕ್ ತಂತಿ ಕೊಡ್ರಿ ಅಂತ ನೀವು ಸಿಟ್ ಮಾಡಕತ್ತೀನಿ.
ಹಾ ಏ ಹೊಡ್ರಿ ಮರಿ ಹೋಗತ್ತೆ ಹೊಡ್ರಿ.
ಯಾವ
11,600 ಹಂಗೆ ಸೋಲ್ಡ್ ಔಟ್.
ಹಾ ಚಕ್ರಿ. ಹಾ
ಬರ್ತಾವ, ಚಲೋ ಬರ್ತಾವ.
Thank you.
ಹಾಂ.
ಪ್ರತಿ ವಾರ ನನ್ನ ವಿಡಿಯೋ ನೋಡ್ತಿರ್ತಾರ.
ಪ್ರತಿ ವಾರನೂ ನೋಡ್ತೀನಿ.
ನಾ ಬಂದೇನೇ ಇಲ್ಲ ಅಂತಂದ್ರೆ ಇನ್ಸ್ಪೆಕ್ಷನ್ ಇವರ ಮಾಡ್ತಿರ್ತಾರ.
ಇಲ್ಲ ಇಲ್ಲ, ನೋಡ್ತೀನಿ ರೀ, ಪ್ರತಿ ವಾರನೂ ನೋಡ್ತೀನಿ ಇಲ್ಲಿ.
ಓಕೆ. ಒಳ್ಳೆ ಸೈಜ್ನೇ ಮರಿ ಐತೆ ನೋಡ್ರಿ ಇವತ್ತು. ಆರಲ್ನಾಗ ಐತಿ ಇದು. ಸೈಜ್ ತುಂಬ ಚೆನ್ನಾಗೈತಿ. ಹೈಟ್ ಇಲ್ಲ ಅಂತಂದ್ರು ಸಖತ್ತಾಗೈತಿ. ಎಷ್ಟಲ್ಲ ಅಣ್ಣ ಇದು?
ಆರಲ್.
ಆರಲ್ಲ. ಏನು ಹೇಳಿರಿ ವ್ಯಾಪಾರ?
60,000 ಹೇಳ್ತೀವಿ.
ಹಾಂ, 60.
60.
ಯಾರು ಬೇಡೋಗ್ಯಾರಣ್ಣ?
ಹಾಂ, 44 ತನಕ ಬಿಡ.
44ರ ತನಕ. ನಿಮ್ಗೆ ಕೊಡೋದು?
50 ಬಂದು ಕೊಡ್ಬೇಕು.
50 ಬಂದ್ರೆ ಕೊಡೋಕೆ ರೇಟ್. ಸ್ವಲ್ಪ ತಿರ್ಗಿಸೋಣ ಮರಿ ನೋಡೋಣ. ಹೈಟ್ ಚೆನ್ನಾಗೈತಿ, ತೂಕನೂ ಚೆನ್ನಾಗೈತಿ. ಮರಿ ಕೊಂಬನ್ಯಾಗ ನೋಡ್ರಿ, ಸಖತ್ತಾಗೈತಿ. ಹ್ಞೂ ಹ್ಞೂ ಬರೋದಕ್ಕ?
55.
ಹಾಂ, 55,000.
55,000.
ಎಂಟಲ್ಲ?
ಎಂಟಲ್ಲ.
ಎಷ್ಟು ದಿನ ಆತನ ಎಂಟಿಲ್ಗೆ?
ಎಂಟಲಾಗಿ 3 ವರ್ಷ ಆಯ್ತಣ್ಣ.
3 ವರ್ಷ ಆತಾ? ಯಾರು ಬೇಡ ಹೊಂಟಾರ ಸೌಕರ?
ಬೇಡ್ತಾರೆ.
ಎಷ್ಟಕ್ಕಣ್ಣ?
40 ಕೇಳ್ತಾರೆ.
40ಕ್ಕೆ ಕೇಳತ್ತಾರ ನೋಡ್ರಿ. ಎಂಟಲ್ಲಿಗೆ ಬಂದು 3 ವರ್ಷ ಆಗೈತೆ. ಸಖತ್ ಹೆವಿ ಸೈಜ್ ನೋಡಿ. ಲೆಂತ್ ಐತಿ ಮರಿ. ಹೈಟ್ ಕಡಿಮೆ ಐತಿ, ಆದ್ರೆ ಲೆಂತ್ ಐತಿ. ತಗೋರಿ, ಏನು ಹೇಳಿರಿ ಜೋಡಿ?
ಜೋಡಿ 85 ನೋಡೋಣ.
ಹಾಂ, 85.
85.
ಎಷ್ಟಲ್ಲ ಅಣ್ಣ?
ಹಾಲಲ್ಲ ಎರಡು.
ಹಾಲಲ್ಲಿ ಎರಡು. ಸಖತ್ ಹೈಟ್ ಲೆಂತ್ನ ಐತಿ ನೋಡ್ರಿ. ಕುಡ್ದ ಯಾರು ಬೇಡ ಹೋಗ್ಯಾರಣ್ಣ?
ಕೇಳ್ಯಾರಣ.
ಎಷ್ಟಕ್ಕೆ?
65 ಕೇಳ್ಯಾರ.
65ಕ್ಕೆ ಕೇಳ್ಯಾರ. ಕೊಡುದ?
ಕೊಡುದನ 70 ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ಬೇಕು ಅನ್ನೋದು.
70 ಒಳಗೆ ಬಂದ್ರೆ ಕೊಡಕ್ಕೆ ರೆಡಿ ಅದ ರೀ.
ಕಮ್ಮಿ ಬಂದ್ರೆ ಕೊಡ್ತೇನೆ.
ಒಂದು ಕರಿ ಕಣ್ಣದ, ಒಂದು ಫುಲ್ ವೈಟ್ನಾಗ ಐತೆ ನೋಡ್ರಿ. ಕೊಂಬ್ ಕಿತ್ತಿದ ಮರಿ ಅದ. ಆಲ್ಮೋಸ್ಟ್ ನಿಮಗೆ ನನಗೆ ಅನ್ಸೋ ಮಟ್ಟ 60 kg live weight near by ಬರುತ್ತೆ. 55 to 60 kg live weight easily ಬರುತ್ತೆ ಒಂದೊಂದು ಮರಿ ಸಿಂಗಲ್ ಸಿಂಗಲ್. ಹೆವಿ ಸೈಜ್ನೇ ಒಂದು ಐತೆ ನೋಡ್ರಿ. ಹೈಟಲ್ಲಿ ಹೈಟ್ ನೋಡ್ರಿ ಮರಿ ಅದ. ಎರಡಲ್ಲಿ ಮರಿ ಜಸ್ಟ್ ಇದು. ಸೊಗರ ಏನು ಹೇಳಿರಿ ವ್ಯಾಪಾರ? ಹಾಂ, 42.
42.
ಅಲ್ಲಾಗ ಎರಡಲ್ಲ? ಹ್ಞೂ, ಜಸ್ಟ್ ಎರಡಲ್ಲ.
3,000 ತಗೋರಿ.
ಯಾರು ಬೇಡ ಹೋಗ್ಯಾರ ಸೊಗರ?
30 ಕೇಳ್ತಾರ.
30 ಕೇಳತ್ತಾರ. ಸೊಗರ ಏನು ಹೇಳಿರಿ ಜೋಡಿ?
ಅದನ್ನ ರೈತರ.
65. ಎಷ್ಟು? ಎರಡಲ್ಲ?
ನಾಲ್ಕಲ್ಲಿ.
ಅದು ಎರಡಲ್ಲ, ಇದನ್ನ ಎರಡಲ್ಲ, ಅದು ನಾಲ್ಕಲ್ಲ. ಯಾರು ಬೇಡೋಗಾರ ಸೊಕರ? ಬೇಡಾರ ಯಾರ? ಕೇಳಿದಾರೆ ಯಾರ? ಇನ್ನೂ ಯಾರು ಕೇಳಿಲ್ಲ. ಈಗ ಬಂದಿರಿ. ಏನು ಹೇಳಿದ್ರಿ ವ್ಯಾಪಾರ? 65.
ಯೂಟ್ಯೂಬ್ ಬರ್ತಾನೆ.
ಹ್ಞೂನಣ್ಣ.
ಅವ ಲೊಟಿಗೇರಿ ಮುತ್ತ ಲೈಲನ್ ಗಾಡಿ ಮುತ್ತ.
ಈ ಮರಿ ಚೆನ್ನಾಗೈತೆ ನೋಡಿ, ಫುಲ್ ವೈಟ್ गुलाबी में है, देखो गुलाबी में है, अच्छे नस्ल में बच्चा, प्योर yalaga में अच्छे नस्ल में। देखो फुल वाइट में है, कहीं पे भी पैचेस नहीं है इसको। मेरे ख्याल से दो दांत पे रहेगा या तो अदंत बच्चा रहेगा, है ना? ಎಷ್ಟಲ್ಲಿದೆ? ಎರಡಲ್ಲು, ದೋ ದಾಂತ್ ಪೇ. ಏನು ಹೇಳಿರಿ ವ್ಯಾಪಾರಣ್ಣ? 35. ಯಾರು ಬೇಡೋಗ್ಯಾರಣ್ಣ? 24ಕ್ಕೆ ಬೇಡತ್ತಾರ. ಚೆನ್ನಾಗೈತೆ ಮರಿ. ये ऑलरेडी सोल्ड आउट हो गया, दो दांत पे जस्ट अभी दो दांत भी लगाया नहीं, दो दांत पे है। भैया थोड़ा सा घुमाओ बच्चा। सोल्ड आउट बेंगलुरु नहीं? बेंगलुरु कहाँ पे भैया? चंद्र। ಹೆವಿ ವೇಟ್ ಐತೆ ನೋಡಿ ಮರಿ, ಹೆವಿ ವೇಟ್. ನಮಸ್ಕಾರ ಅಣ್ಣ. ಏ ಅಣ್ಣಾರ ನಮಸ್ಕಾರ. ಯಾಕಣ್ಣ ಇವತ್ತು ಆ ಕಡೆ ಬಿಸ್ನೆಸ್ ಬಿಟ್ಟು ಈ ಕಡೆ ಬಂದೀರಿ?
ಇಲ್ಲ ಅಣ್ಣ, ಒಂದ್ ನಿಮಿಷ ಅವ್ರು ಹಿಡ್ಕೊಂಡ್ರು.
ಹಿಡ್ಕೊಳಕ್ ಹೇಳ್ಯಾರ, ಅದಕ್ಕೆ ಬಂದಾರ. ಸಾಕು, ಇನ್ನು ವ್ಯಾಪಾರ ದೂರ ಐತಿ ನಿಮ್ದು.
ಇನ್ನ ನಮ್ದು ಬಿಫೋರ್ ಲೇಟ್ ಐತೆ ಅಣ್ಣ.
ಮರಿ ಹೆವಿ ವೇಟ್ನಾಗ ಐತಿ, दो दांत। ऑलमोस्ट आपको नियर बाय 60 60 प्लस मिलेगा आपको ये लाइव वेट में। ಏನ ಎಂಟಲ್ಲ? ಏನು ಹೇಳಿರಿ ವ್ಯಾಪಾರ? ಹಾಕೋರಿ ಹಾಕೋರಿ, ಟಾನಿಕ್ ಹಾಕೋರಿ ಫಸ್ಟ್.
48 ರೀ.
48. ಯಾರು ಬೇಡೋಗ್ಯಾರಣ್ಣ?
38 ಕೇಳ್ರಿ.
38ಕ್ಕೆ ಕೇಳಾರ? ಇಲ್ಲೊಂದು ದೊಡ್ಡ ಸೈಜ್ ಐತಿ ನೋಡಿ, ಕೊಂಬನೆ ನೋಡಿ ಸಖತ್ತಾಗೈತಿದೆ. ಓಪನ್ ಇರ್ಬೋದು.
ಏನಾಗತ್ತಪ್ಪ ಅಂದೆ.
ಎಂಟಲ್ಲೇನ್ರಿ? ಎಂಟಲ್ಲ? ಏನು ಹೇಳಿರಿ ವ್ಯಾಪಾರ? 50,000.
ಈ ಮರಿ ಚೆನ್ನಾಗೈತೆ, ಈ ಮರಿ ಸಖತ್ತಾಗೈತೆ. ಸೊಗರೆ ಎರಡಲ್ಲ?
ಎರಡಲ್ಲ ಐತಿ ನೋಡೋಣ.
ಏನು ಹೇಳಿರಿ ವ್ಯಾಪಾರ?
42 ರೀ.
ಕೊಡೋದ?
ಹೇಳ್ರಿ.
ಯಾರು ಬೇಡೋಗ್ಯಾರಣ್ಣ?
ಕೇಳ್ಯಾರ.
ಎಷ್ಟಕ್ಕ?
32 ಕೇಳ್ಯಾರ.
30?
2 ಕೇಳ್ಯಾರ.
32ಕ್ಕೆ ಬೇಡಾರ.
35 ಬಂದು ಬಿಡ್ಬೇಕಂತ್ರಿ.
35 ಬಂದರೆ ಬಿಡಾಕ ರೆಡಿ ಅದ ರೀ.
ಹೇಳುದು ವ್ಯಾಪಾರ 42.
आपका नाम? सलमान। कहाँ से? शौक है आपको बकरे का? बहुत है। कौन सा बकरा? वो वाला बकरा नहीं, चलो जाएंगे। कौन सा बकरा लिया दिखाओ।
ಅದು ಅದಲ್ಲ, ಇದು ಎರಡಲ್ಲ.
वो वाला लिया क्या? ಎರಡಲ್ಲಿ ಮರಿ ನೋಡ್ರಿ, ಬೆಂಗಳೂರಿಗೆ ಸೋಲ್ಡ್ ಔಟ್ ಆಗಿತ್ತು ಅಂತ ಹೇಳಿದ್ದೆ ನಾನು. ಇವನ ತೊಗೊಂಡಿದ್ದಾನ. हर एक वीडियो देखते क्या आप ना मेरा? कौन सा चैनल है मेरा? हाँ, रोज देखते नहीं, GDF channel.
देखते रोज
ಈ ಎರಡು ಮರಿ ತೊಗೊಂಡಿದ್ದಾರೆ ಅವ್ರು. ಇದು ಮರಿ ಮರಿ ತೊಗೊಂಡಿದ್ದಾರೆ ಅವ್ರು. ಹೆವಿ ಸೈಜ್ನಾಗ ಐತಿ, ಎರಡಲ್ಲ ಜಸ್ಟ್ ಸಖತ್ತಾಗೈತಿ ಮರಿ. ಸೊಗರ ಏನು ಹೇಳಿರಿ ವ್ಯಾಪಾರ ಇದೆ? ಹ್ಞೂ, 40. ಎಷ್ಟಲ್ಲಣ್ಣ? ನಾಲ್ಕಲ್ಲಿ. ಇದು ಎರಡಲ್ಲಿ ನೋಡ್ರಿ, ದೊಡ್ಡ ಸಾಟ ಐತಿ, ಒಳ್ಳೆ ಸೈಜು, ಒಳ್ಳೆ ತೂಕ. ಎರಡಲ್ಲ, ಆಲ್ಮೋಸ್ಟ್ 60 kg live weight ಬರುತ್ತೆ. ಇದ್ರ ಬಾಜು ಐತಿ ಆರಲ್ಲು, ಇದು ಸಖತ್ ಐತಿ ನೋಡ್ರಿ ಮರಿ.
ಏನ್ ಮಾಡ್ತೀಯ ಅದನ್ನ ಈಗ?
ಏನಲ್ ತಗಳ.
ಏನು ಹೇಳಿ ಇದಕ್ಕೆ ವ್ಯಾಪಾರ ಆರಲ್ದ? ಹಾಂ, 45 ಇದೆ. ಎರಡಲ್ದ 30. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? ಜೋಡಿ 65 ಕೇಳ್ಯಾರ. ಕೊಡ್ದ? ಕೊಡುದ? 68 ಆದ್ರೆ ಕೊಡೋದು. ಅಣ್ಣ ಹೊಡಿಬೇಡ. ಸುಗರ ಏನು ರೇಟ್ ಹೇಳಿರಿ ಗೌಡ್ರ ಮರಿ?
ರೇಟ್ 25, 25ರಲ್ಲಿ.
ಹಾಂ, 25. ಎಷ್ಟಲ್ಲ, ಎಷ್ಟು ಅದಾವಣ್ಣ ಮರಿ ಇವು?
ಬರೀ 40 ಹತ್ರ.
ಹಾಂ, 40 ಮರಿ.
40, 40.
ಏನು ರೇಟಿಗೆ ಕೇಳತ್ತಾರ?
ರೇಟ್ 21,000 ಬಿಡಾಕತ್ತಾರ.
21,000ಕ್ಕೆ ಬೇಡಾಕತ್ತಾರ. ಒಳ್ಳೆ ತೂಕ, ಆಲ್ಮೋಸ್ಟ್ ಒಂದು 40-50 kg ಬರ್ತಾವ.
55. 5.
55. ಅಲ್ಲಿ ಸಣ್ಣ ಅದಾವಲ್ಲಣ್ಣ.
ಅವೆಲ್ಲ ಯಜಮಾನ್ ಬಿಡೋದು 60 ಬರ್ಬೋದು ಅವು.
ಇದು 60 ಬರ್ಬೋದಾ? ಇದು ಬರುತ್ತಾ?
ಬರ್ಬೋದು ಒಟ್ಟ 50ಕ್ಕೆ ರೇಂಜ್.
ಒಟ್ಟು 50ರ ರೇಂಜ್.